ಅದಕ್ಕೆ ನಾನು ಆಫೀಸರ್ಸ್ಗೆಲ್ಲ ಹೇಳಿದ್ದೀನಿ, ಎಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ ಫಸ್ಟ್ ಫೈನಲೈಸ್ ಮಾಡಿ, ಇಲ್ಲ ಅಂದ್ರೆ ಪ್ರೈವೇಟ್ ಲ್ಯಾಂಡ್ ಖರೀದಿ ಮಾಡೋಣ ಅಂತ ಹೇಳಿದ್ದೀನಿ. ಕೆಲವಕ್ಕೆಲ್ಲ ಆಲೇ ಹುಡುಕಿದ್ದಾರೆ. ಈಗ ನಾನು ಸೋಮವಾರ ಆದ್ಮೇಲೆ ಇಲ್ಲ ನೆಕ್ಸ್ಟ್ ಮುಗಿದ್ಮೇಲೆ ಆ ಸೈಟ್ಗಳಿಗೂ ಹೋಗ್ತೀನಿ ನಾನು. ಎಲ್ಲೆಲ್ಲಿ ಹುಡುಕಿದ್ದಾರೆ ನಾನೇ ಖುದ್ದಾಗಿ ಹೋಗಿ ಆ ಊರುಗಳಿಗೆ ನಾನು ಭೇಟಿ ಮಾಡ್ತೀನಿ. ಯಾಕೆಂದ್ರೆ ಇವ್ರು ಕೊಡೋ ಜಾಗ ಜನ ಹೋಗಕ್ಕೆ ರೆಡಿ ಇರ್ಬೇಕಲ್ಲ.
ಹೊಸ ಟೌನ್ ಮಾದರಿ ನಿರ್ಮಾಣ
ಹೌದು, ನಾನು ಟೌನ್ ಪಕ್ಕ ಪಕ್ಕದಲ್ಲಿ ಬಹಳ ವರ್ಷದಿಂದ ಸೈಟ್ ಕೊಟ್ಟಿಲ್ಲ. ಅದಕ್ಕೆ ನಾವು ಒಂದು ಎಕ್ಸ್ಟೆನ್ಷನ್ ಏನಾದ್ರು ಕೊಡಬೇಕು. ನಾನು ನಿನ್ನೆ ಜಮೀರ್ ಹತ್ರನೂ ಮಾತಾಡಿದ್ದೀನಿ, ಅವರು ಒಂದಿನ ಬರ್ತಾರೆ, ಕೃಷ್ಣ ಬೈರೇಗೌಡರು ಬರ್ತಾರೆ, ನಮ್ಮ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಮಂತ್ರಿಗಳೆಲ್ಲ ಬಂದು ಸಪ್ರೇಟಾಗಿ ನೋಡ್ತಾರೆ, ರಿವ್ಯೂ ಮಾಡ್ತಾರೆ. ಆ ಇಲಾಖೆ ಎಲ್ಲ ನೋಡಿ ರಿವ್ಯೂ ಮಾಡಿಬಿಟ್ಟು ಈ ಅರ್ಜಿಗಳೆಲ್ಲ ಯಾವ ರೀತಿ ಸಾರ್ಟ್ ಔಟ್ ಮಾಡಬೇಕು ಅಂತ ಮಾಡ್ತಾರೆ.
by election ಗೋಸ್ಕರ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ channapatna ಕ್ಕೆ dk shivakumar ಅಂತ ಹೇಳಿ.
ಇಲ್ಲಿ ಆಯ್ತು, ಹಂಗೆ ಅನ್ಕೊಳ್ಳಿ, ಪರವಾಗಿಲ್ಲ.
ತಪ್ಪೇನು?
by election ಅಂತಾನೆ ಅನ್ಕೊಳ್ಳಿ, ಜನಕ್ಕೆ ಸ್ಪಂದನೆ ಮಾಡ್ಬೇಕಲ್ಲ. by election ಅನ್ಕೊಳ್ಳಿ, ಏನ್ ತಪ್ಪೇನಿದೆ?
ಗೆದ್ದವ್ರು ಯಾಕೆ ಬರ್ತಾರೆ?
ಹಾ, ಶಾಸಕರು ಇಲ್ಲ, ಶಾಸಕರು ನಾನ್ಯಾಕೆ ಬರ್ತಿದ್ದೆ?
ಗೆದ್ದವ್ರು ಯಾಕೆ?
ಇಲ್ಲ ಜಿಲ್ಲೆಲ್ಲೋ ತಾಲೂಕು ಲೆವೆಲ್ ಬಂದು ಜಿಲ್ಲಾ ಮಿನಿಸ್ಟರ್ ಮಾಡ್ಬಿಟ್ಟು ಹೋಗ್ತಿದ್ದೆ. ಮಾಡ್ಬೇಕಾಯ್ತು, ಯಾರು ಬೇಡ ಅಂತ. ಈಗ ಚೇರ್ ಖಾಲಿ ಆದಕ್ಕೆ ಬಂದು ಕೂತಿದ್ದೆ ನಾನು. ಚೇರ್ ಇದ್ದಿ ಚೇರಲ್ಲಿ ಕೂತಿದ್ದೆ, ಯಾರು ಬರ್ತಿದ್ರಾ?
ಜಿಲ್ಲೆ ಇಡೀ ಜಿಲ್ಲೆನ ಕ್ಲೀನ್ ಸ್ವೀಪ್ ಮಾಡ್ತೀವಿ.
ಬಾ, ನಮ್ಮ ಡ್ಯೂಟಿ ನಾವು ಮಾಡ್ತೀವಿ. ರಾಜಕಾರಣ ಇಲ್ಲಿ ಮುಖ್ಯ ಅಲ್ಲ, ಜನರ ಬದುಕು ಮುಖ್ಯ, ಅದು ಮುಖ್ಯ ನಮಗೆ.